ನಮಸ್ಕಾರ ವೀಕ್ಷಕರೇ, ನಾನು ನಾಟಿವೆದ್ಯೆ ಮಧುಚಿನ್ಮಯ್. ಇವತ್ತಿನ ವಿಷಯ ಗ್ಯಾಸ್ಟ್ರಿಕ್. ಈ ಗ್ಯಾಸ್ಟ್ರಿಕ್ ಸಮಸ್ಯೆನ ನಾವು ಸರ್ವೇ ಸಾಮಾನ್ಯವಾಗಿ ದೊಡ್ಡೋರಿಂದ ಹಿಡಿದು ಚಿಕ್ಕೋರ್ವರೆಗೂ ನೋಡ್ತಾನೆ ಇರ್ತೀವಿ. ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ತುಂಬ ಎದೆ ಉರಿ ಬರೋದು, ಕೈಕಾಲು ಹೊಡ್ತಾ, ತಲೆ ಸುತ್ತದಂಗಾಗೋದು, ವಾಮಿಟ್ ಸೆನ್ಸೇಷನ್ನು, ಸಿಕ್ಕಾಪಟ್ಟೆ ಮಸಲ್ಸ್ ಎಲ್ಲ ಪೇಯ್ನ್ ಆಗುವಂಥದ್ದು, ಒಂದೊಂದು ನರನಾಡಿಗಳಿಗೂ ರಕ್ತ ಕಣಕಣಗಳಿಗೂ ಒಂದೊಂದು ಅಣುವಿಗೂ ಕೂಡ ಮಾಂಸ ಖಂಡಗಳಿಗೂ ಕೂಡ ತುಂಬ ಸೆಳೆತ ಬರುವಂಥದ್ದಾಗೋದು, ಹೆವಿ ಸುಸ್ತಾಗುವಂಥದ್ದು, ಮತ್ತು ಊಟ ಸರಿಯಾಗಿ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ತಿಂತಿದ್ದಂಗೆ ಹೊಟ್ಟೆ ಫುಲ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ, ಅದೇ ಹೊಟ್ಟೆ ಉಬ್ರದಂಗೆ ಆಗುತ್ತಲ್ಲ ಆ ರೀತಿಯಾಗುತ್ತೆ. ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಮಲಬದ್ಧತೆ ಸೃಷ್ಟಿಯಾಗುತ್ತೆ. ಮಲಬದ್ಧತೆಯಿಂದ ಅದ್ರ ರಿಲೇಟೆಡ್ ಆಗಿರ್ತಕ್ಕಂಥ ಹಲವಾರು ಕಾಯಿಲೆಗಳು ಮನುಷ್ಯನ ದೇಹದಲ್ಲಿ ಸೃಷ್ಟಿಯಾಗ್ತಾ ಹೋಗುತ್ತೆ. ಇದನ್ನೆಲ್ಲ ಮಾಡ್ಕೊಳೋರು ನಾವೇನೆ. ವಾತ, ಪಿತ್ತ, ಕಫ ಅಂತ ಅನ್ನೋದು ಮೂರನ್ನು ಕೂಡ ಮನುಷ್ಯನಲ್ಲಿ ಸಮವಾಗಿರಬೇಕು. ಅದು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಹೀಗೆ. ಮತ್ತೆ ನೆಕ್ಸ್ಟು, ನಮ್ಮ ದೇಹದಲ್ಲಿ ಒಂದು ಜೈವಿಕ ಗಡಿಯಾರ ಅನ್ನೋದೊಂದಿರುತ್ತೆ, ಅದು ಸಿಗ್ನಲ್ ಕೊಡ್ತಾ ಇರುತ್ತೆ. ಆ ಸಿಗ್ನಲ್ ಕೊಡ್ತಿದ್ದಂಗೆನೆ ನಮಗೆ ಹಸುವಾಗೋದು ಗೊತ್ತಾಗುತ್ತಲ್ಲ, ಆಗ ನಾವೇನಾದರೂ ಫುಡ್ ತಗೋಬೇಕು. ಬಟ್ ಯಾರೂ ಕೂಡ ಫುಡ್ ತಗೊಳ್ಳೋದಿಲ್ಲ, ಇವಾಗ ತಗೊಳ್ಳೋಣ ಆಮೇಲೆ ತಗೊಳ್ಳೋಣ. ಅಕಸ್ಮಾತ್ ಅವ್ರದ್ದು ಬ್ಯುಸಿ ಲೈಫ್ ಇರ್ಬೋದು, ಟೆನ್ಷನ್ ಆಗಿರ್ಬೋದು, ಇಲ್ಲ ಏನೋ ಒಂದು ವರ್ಕಲ್ಲಿ ಇರ್ಬೋದು. ಆದರೆ ಸರಿಯಾದ ಟೈಮಿಗೆ ಆಹಾರ ಸೇವನೆ ಮಾಡಿದರೆ ಮಾತ್ರ ಈ ಒಂದು ಕಾಯಿಲೆಗಳು ಏನು ಸೃಷ್ಟಿ ಆಗೋದಿಲ್ಲ. ಅಕಸ್ಮಾತು ಅಂಥ ಟೈಮಲ್ಲಿ ಏನಾದ್ರೂ ನಿಮಗೆ ಫುಡ್ ತಗೊಳ್ಳೋಕ್ಕಾಗಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಅರ್ಧ ಲೀಟ್ರ್ ನೀರಾದ್ರೂ ಕುಡಿಬೇಕಂತೆ. 1 ಅವರ್ ಅದು ವೆಯ್ಟ್ ಮಾಡುತ್ತೆ. 1 ಅವರ್ ಆದಮೇಲೆ ನೀವು ಏನಾದ್ರೂ ಫುಡ್ ತಗೊಳ್ಳೇಬೇಕು.
ಇದಾಕು. ಅವತ್ತು ಹಾಕಿದ್ದಲ್ಲ ಒಳಗಡೆಗೆ.
ಅತಿಯಾಗಿ ಉಪವಾಸ ಮಾಡೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬಾರ್ದು.
ಅನು ಅನು ಅವತ್ತು ಹಾಕಿದ್ದಲ್ಲ ಒಳಗಡೆ, ಅದು ಹಿಂಗೆ ಹಾಕು.
ಗ್ಯಾಸ್ಟ್ರಿಕ್ ಸಮಸ್ಯೆ ಇನ್ನಷ್ಟು ಜಾಸ್ತಿ ಆಗುತ್ತೆ.
ಇಲ್ಲ ಅದು
ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಯಾರೆಲ್ಲ ನರಳಾಡ್ತಾ ಇದ್ದೀರೋ ಅಂಥವ್ರಿಗೆಲ್ಲ ನಮ್ಮಲ್ಲಿ ಔಷಧಿ ಚಿಕಿತ್ಸಾ ದೊರಕುತ್ತೆ.
ಎದ್ದ ಅನು ಎದ್ದ.
ಈ ಒಂದು ಔಷಧಿ ತಗೊಳ್ಳೋರು 3 ತಿಂಗಳಾದ್ರೂ ಮ್ಯಾಕ್ಸಿಮಮ್ ಮಾಡಲೇಬೇಕಾಗುತ್ತೆ. 3 ತಿಂಗಳು ಕಂಪಲ್ಸರಿ ತಗೊಳ್ಳೇಬೇಕು. ಆಗ ಸಂಪೂರ್ಣವಾಗಿ ಗ್ಯಾಸ್ಟ್ರಿಕ್ ನಿವಾರಣೆ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ರೋಗಿ ಅವರ ಒಂದು ಆಹಾರ ವಿಹಾರ ವಿಚಾರ ಪದ್ಧತಿಗಳೆಲ್ಲ ಕರೆಕ್ಟಾಗಿ ಇಟ್ಕೊಂಡ್ರೆ ಮಾತ್ರ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಸಂಪೂರ್ಣವಾಗಿ ಮುಕ್ತರಾಗ್ಬೋದು. ನಾವು ಔಷಧಿ ಕೊಡೋದಷ್ಟೇ ಅಲ್ಲ, ಅವರ ಲೈಫ್ ಸ್ಟೈಲನ್ನು ಕೂಡ ಕರೆಕ್ಟಾಗಿರಬೇಕು, ಆಹಾರ ಪದ್ಧತಿಗಳು ಕೂಡ ಕರೆಕ್ಟಾಗಿರಬೇಕು, ಟೈಮ್ ಸರಿಯಾಗಿ ಫುಡ್ಡು ತಗೋಬೇಕು, ವ್ಯಾಯಾಮ ಮಾಡಬೇಕು, ಈ ರೀತಿಯಾಗೆಲ್ಲ ಇರುತ್ತೆ. ನಾವು ಹೇಳ್ಕೊಡುವಂಥ ಕೆಲವೊಂದು ಥೆರಪಿಗಳನ್ನೆಲ್ಲದನ್ನು ಅವರು ಮಾಡಿಕೊಂಡ್ರೆ ಮತ್ತೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಬರಲ್ಲ, ಮಲಬದ್ಧತೆಯೂ ಬರಲ್ಲ, ಯಾವುದೇ ರೀತಿಯಾದಂತಹ ಕಾಯಿಲೆ ಕಸಲೆಗಳೆಲ್ಲ ಬರೋದೇ ಇಲ್ಲ. ಯಾಕೆಂದರೆ ಮನುಷ್ಯನಿಗೆ ತುಂಬಾ ಆರೋಗ್ಯ ಮುಖ್ಯವಾಗಿದೆ. ದುಡ್ಡೇ ಜಗತ್ತು ಅಂತೇಳ್ಬಿಟ್ಟು ಕೆಲವರೆಲ್ಲ ತಿಳ್ಕೊಂಡು ಉಪವಾಸ ಇದ್ದು ಎಷ್ಟೋ ಜನನ ನಾನು ನೋಡಿದ್ವಿ, ಉಪವಾಸ ಇದ್ದು ಹೋಗಿ ದುಡಿಮೆ ಮಾಡ್ತಾರೆ, ಬಿಡು ಆಮೇಲೆ ಊಟ ಮಾಡೋಣ ಹಂಗೆ ಅಂತ. ಅದು ಒಂದೇ ಸರಿನೇ ಎಫೆಕ್ಟ್ ಕೊಡುತ್ತೆ.
ಮುಂಚೆ
ಅದ್ರ ಬದಲು ಊಟದ ಟೈಮಾಗಿ ಊಟ ಕರೆಕ್ಟಾಗಿ ಮಾಡ್ಕೊಂಡು ಬಂತು ಅಂದರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬರಲ್ಲ. ಸರಿಯಾದ ರೀತಿಯಾದಂಥ ಫುಡ್ಡು ತಗೋಬೇಕು, ಜಂಕ್ ಫುಡ್ ಎಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು.
ಸೊ ಹಂಗಾಗಿ ಈ ಒಂದು ಸಮಸ್ಯೆಯಿಂದ ಯಾರೆಲ್ಲ ನರಳಾಡ್ತಾ ಇದ್ದೀರೋ, ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೋಗ್ತಾ ಇಲ್ವೋ ನಿಮಗೆ, ಎಷ್ಟೇ ರ್ಯಾಂಟ್ಯಾಕ್ ತೊಗೊಂಡ್ರು, ಇಂಗ್ಲೀಷ್ ಮೆಡಿಸಿನ್ ಏನೇ ತೊಗೊಂಡ್ರು ಕೂಡ ಹೋಗ್ತಾ ಇಲ್ಲ ಅಂಥವ್ರಿಗೆಲ್ಲ ನಮ್ಮ ನಾಟಿ ಔಷಧಿಯ ಮುಖಾಂತರ ಸಂಪೂರ್ಣವಾಗಿ ಈ ಒಂದು ಸಮಸ್ಯೆ ನಿರ್ಮೂಲನೆ ಮಾಡುವಂತಹ ಒಂದೊಳ್ಳೆ ಮೆಡಿಸಿನ್ ಇದೆ. ಯಾರಿಗಾದರೂ ಬೇಕಾದಲ್ಲಿ ಕೊಂಡ್ಕೋಬೋದು. ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಮಸ್ಕಾರ.